ಫ್ರೆಂಡ್ಸ್, ಮತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ಇದು ನೋಡಿ ಒಣಗಿದೆ ಕಡಾಯಿ. ಇದರಲ್ಲಿ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ರೆ ಎಣ್ಣೆ ಕಾಯಿದೆ. ಇಲ್ಲಿ ನೋಡಿ, ಇದರಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ಇದು ದೋಸೆಯಲ್ಲಿ ತಿನ್ನುವ ನಾನು ಪಲ್ಯವನ್ನು ಮಾಡ್ತಾಯಿದ್ದೀನಿ. ದೋಸೆಯಲ್ಲಿ ತಿನ್ನುವ ಇದು ರಾಯಿ ಚಟಪಟ ಚಟಪಟ ಅನ್ನುತ್ತಾ ಇದೆ. ಇದು ಜೀರಿಗೆ, ಇದು ಕಡಿಪತ್ತ. ಕಡಿಪತ್ತ ಅಂದರೆ ನಂಗೆ ತುಂಬ ಇಷ್ಟ. ಕರಿಬೇವು ಅಂತೀವಲ್ಲ ಇದು. ಆಮೇಲೆ ಇದನ್ನು ಹಾಕಬೇಕು. ಅದನ್ನು ಹಾಕಿ ಇದನ್ನು ಈ ರೀತಿ ಅದನ್ನು ಇದನ್ನು ಮಾಡಬೇಕು. ಆಮೇಲೆ ಅದರಲ್ಲಿ ಏನು ಮಾಡೋದಂದರೆ, ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿದ ಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯನ್ನು ಹಾಕಬೇಕು. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿಯನ್ನು ಹಾಕಿದ ಮೇಲೆ ಅದನ್ನು ಈ ರೀತಿಯಾಗಿ ಕಲಸ್ಕೋಬೇಕು. ಅಂದರೆ ಜಸ್ಟ್ ಥಿಂಕ್ ಆ್ಯಸ್ ಯೂಶುವಲ್ you ನಿಮ್ಗೆ ಏನು ಬೇಕು ಅದನ್ನು ಹಾಕೋಬೋದು. ಆದರೆ ನನಗೆ ಇಷ್ಟ ಅಂದರೆ ಈ ರೀತಿ ಮಾಡಿದರೆ ತುಂಬ ಇಷ್ಟ. ಯಾಕಂದರೆ ಇದು ಭಾಳ ಹಳೆಯ ಸ್ಟೈಲ್, ನಮ್ಮ ಮಮ್ಮಿಯ ಸ್ಟೈಲ್. ನಮ್ಮ ಮಮ್ಮಿ ಹೀಗೆ ಮಾಡ್ತಿದ್ರು. ಅದಕ್ಕೆ ನನಗೆ ಇಷ್ಟ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಆಲೂಗಡ್ಡೆಯನ್ನು ಜರಿಸಿಕೊಳ್ಳಿ. ಆಲೂಗಡ್ಡೆ ಜರಿಸಿಕೊಂಡು ಅದನ್ನು ಸಣ್ಣಾಗಿ ಸಣ್ಣ ಉರಿಯಲ್ಲಿ ಇಲ್ಲ ದೊಡ್ಡ ಉರಿಯಲ್ಲಿ ನಡೀತೈತೆ. ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋದು ಬೇಕಾಗಿಲ್ಲ. ಇದನ್ನು ನೋಡಿ, ಈ ರೀತಿಯಾಗಿ ಕಲಸಿಕೊಂಡರೆ ದೋಸೆಯಲ್ಲಿ ತಿನ್ನಲು ಚಟಪಟ ಅಂತ ಎಷ್ಟು ಚೆನ್ನಾಗಿ ಅನಿಸುತ್ತಂದರೆ. ಈಗ ಉರಿಯನ್ನು ಸಣ್ಣ ಮಾಡಿಕೊಳ್ಳಿ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಅಂದರೆ ನಮ್ಮದು ಪ್ಲ್ಯಾನ್ ಇತ್ತಂದರೆ, ನಮ್ಮನೆಯವರು ಹೊರಗಡೆ ಹೋದರು, ಒಂದು ಸ್ವಲ್ಪ ಕ್ಯಾಂಟೀನ್ಗೆ ಹೋದರು. ಪ್ಲ್ಯಾನ್ ಇತ್ತೇನಂದರೆ ಆಲೂಗಡ್ಡೆ ದೋಸೆ ತಿನ್ನೋ ಪ್ಲ್ಯಾನ್ ಇತ್ತು. ಅವರು ಹೋಗಿ ಭಾಳ ಗದ್ದಲ ಇದೆ ಅಂತ, ಅದಕ್ಕೆ ಅವ್ರು ಏನಂದರು, ನನಗೆ ರೊಟ್ಟೆ ಪಲ್ಯನೇ ಮಾಡಿಬಿಡು ಅಂದರು. ಅದಕ್ಕೆ ನಾನಿಲ್ಲಿ ಬದನೆಕಾಯಿಯನ್ನು ಮಾಡಿದ್ದೆ, ಮತ್ತು ಈಗ ಆಲೂಗಡ್ಡೆ ಪಲ್ಯ. ಯಾಕಂದರೆ ನನಗೆ ಬೇಕಲ್ಲ, ನಾನು ರೊಟ್ಟೆ ತಿನ್ನಲ್ಲ, ಯಾವಾಗಾದ್ರೂ ತಿಂತೀನಿ. ಇದು ಈಗ ನಮ್ಮದು ರೆಡಿ.
ನೋಡಿರಿ, ಈಗ ನೆಕ್ಸ್ಟ್ ಐಟಮ್ ಏನಂದರೆ ದೋಸೆ. ಯಾಕಂದರೆ ದೋಸೆ ಅವರು ನಮ್ಮ ಮನೆಯವ್ರು ಬಂದರು, ಮತ್ತು ಅವ್ರಿಗೆ ಅಡುಗೆ ಮಾಡಿದ್ನೆ. ಅಡುಗೆ ಮಾಡಿ ಮತ್ತು ಅವ್ರು ಊಟ ಮಾಡಿ ಮಲ್ಕೊಂಡ್ರು.
ನೋಡಿಲ್ಲಿ. ಟನ್ ಟಣ. ದೋಸೆ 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 ದೋಸೆ. ನೋಡಿ ನಮ್ಮ ದೋಸೆ ಕಲರು, ಆಹಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಈ ದೋಸೆ ಹಿಟ್ಟಿನಲ್ಲಿ ನಮ್ಮ ಮನೆಯವ್ರು ಏನೇನು ಹಾಕಿದ್ದಾರೆ ಅಂದರೆ ಅಜ್ವಾಯಿನ, ಮತ್ತು ಮೆಂತೆ, ಮತ್ತು ಇದನ್ನೆಲ್ಲ ನಮ್ಮ ಮಮ್ಮಿ ಹಾಕ್ತಿದ್ರು. ಇದು ನಮ್ಮ ಮಮ್ಮಿ ರೆಸಿಪಿ. ಮತ್ತು ಇದರಲ್ಲಿ ಕಡಲೆಬೇಳೆ, ಮತ್ತು ಮೊದಲದ್ದು ಅಕ್ಕಿ, ಆಮೇಲೆ ಉದ್ದಿನಬೇಳೆ, ಉದ್ದಿನಬೇಳೆ ಆದಮೇಲೆ ಕಡಲೆಬೇಳೆ, ಕಡಲೆಬೇಳೆ ಆದಮೇಲೆ ಅಜ್ವಾನ, ಅಜ್ವಾನ ಆದಮೇಲೆ ಮೆಂತ್ಯಕಾಳು, ಇಷ್ಟನ್ನು ನೆನೆ ಇಟ್ಟು ಮತ್ತೆ ಅದನ್ನು ಮಿಕ್ಸ್ ಮಾಡಿ ಗ್ರೈಂಡರ್ನಲ್ಲಿ ಹಾಕಿದ್ದಾರೆ ನೋಡಿ. ರೆಡಿ ಟು ರೆಡಿ ನನ್ನ ದೋಸೆ. ಬಿಟ್ಟನೆ ದೋಸೆ ತಿಂದರೆ ಏನಂದರೆ, ದೋಸೆ ತಿಂದರೆ ದಪ್ಪ ಆಗಲ್ಲಂತೆ. ಅದಕ್ಕೆ ಎಲ್ಲರೂ ಫಿಲ್ಮ್ ಸ್ಟಾರ್ಗಳು ಎಲ್ಲರೂ ದೋಸೆನ ತಿಂತಾರೆ. ಯಾಕೆಂದರೆ ನೋ ಫ್ಯಾಟ್ ಬೆಲ್ಲಿ, ಫ್ಯಾಟ್ ಇರಲ್ಲಂತೆ ಇದರಲ್ಲಿ. ಅದಕ್ಕೆ ನೀವು ದಯಮಾಡಿಸಿ ದೋಸೆಯನ್ನು ತಿನ್ನಲು ಸ್ಟಾರ್ಟ್ ಮಾಡಿರಿ. ನೋಡಿರಿ, ನಾನು ಅದನ್ನೇ ಉಲ್ಟಾ ಕೈಲಿ ಹಾಕಿದ್ದಲ್ಲಿ ಇದು ಸೀದಾ ಕೈಲಿ ಹಾಕಿದ ದೋಸೆ ಸೀದಿ ಸೀದಿಯಾಗಿ ಬಂದಿದೆ. ಹಿಂಗಾಗ್ತಾಯಿದೆ.